ನಮಸ್ಕಾರ ನನ್ನ ಆತ್ಮೀಯ ರೈತ ಬಾಂಧವರಿಗೆ. ನಾನು ಹಾಲಪ್ಪ ನಿಂಗಪ್ಪ ಪಿಡಾಯಿ, ತಾಲೂಕು ರಾಯಬಾಗ, ಜಿಲ್ಲಾ ಬೆಳಗಾವ. ರಾಯಬಾಗದಾಗ ಒಂದು ಹೇಮಾ ಕೃಷಿ ಸೇವಾ ಕೇಂದ್ರ, ಕಟಕಬಾವಿಯಲ್ಲಿ ಶ್ರೀ ವೀರೇಶ್ವರ ಅಗ್ರಿ ಕ್ಲಿನಿಕ್ ಕೃಷಿ ಪರಿಕರಗಳ ಮಾರಾಟ ಮಳಿಗೆ ಐತಿ ನಮ್ದ. ಆ ಮಳಿಗೆಗೆ ಬಂದ ಈ ಭಾಗದ ರೈತರ ಗೊಂಜಾಳ ಪ್ಯಾಕೆಟ್ ಒಂದು ಹಾಕ್ಯಾರು. ಅವ್ರ ಹೊಲ್ದಾಗ ಗೊಂಜಾಳ ಬೆಳೆ ಉನ್ನತ ಮಟ್ಟದ ಕೃಷಿ ಸಲಹೆ ಮೇರೆಗೆ ಉತ್ತಮ ಬೆಳೆ ಬಂದೈತಿ. ಸಾವ್ಕಾರ, ನಿಮ್ಮ ಹೆಸರೇನ್ರಿ?
ರಾಮಪ್ಪ ನಿಂಗಪ್ಪ ವಾಲಾಪುರ್.
ತಾಲೂಕು ರೀ?
ರಾಯಬಾಗ್.
ಜಿಲ್ಲಾ?
ಬೆಳಗಾವ್ ರೀ.
ಬೆಳಗಾವ್. ಈ ಗೊಂಜಾಳ ಪ್ಯಾಕೆಟ್ ನೀವು ಎಲ್ಲಿ ಹೋಗಿ ತಂದ್ರಿ ಇದನ್ನ?
ಇದು ಕಟಕ್ ಮಾವಿಲ್ ರೀ.
ಶ್ರೀ ಬೀರೇಶ್ವರ ಅಗ್ರಿ ಕ್ಲಿನಿಕ್ ಔಷಧ ಅಂಗಡಿ ಹೋಗಿ ತಂದ್ರಿ?
ಹಾಂ.
ಇದರ ಇಳುವರಿ ಎಷ್ಟು ಬರೋದು ನಿಮಗ ಒಂದು ಇದನ್ನ ಐತ್ರಿ?
35 ಹಿಡ್ಕೊಂಡು 40 ಮ್ಯಾಲ ಬರ್ತೈತಿ.
ಆಮೇಲೆ ಗೊಂಜಾಳ ಕಣಿಕ್ ಹೆಂಗ ಎಷ್ಟು ಫೂಟ್ ಉದ್ದೈತ್ರಿ ಇದು?
5-6 ಫೂಟ್ ಆಗೈತಿ.
ಇಲ್ಲಿ ನೋಡಾಕ ಇಲ್ಲಿ ಕಾಣ್ತೈತಿಲ್ಲ, ಅವ್ರು ವೀಕ್ಷಣೆ ಮಾಡಾಕ ನಮ್ಮ ಈ ಯೂಟ್ಯೂಬ್ ಚಾನಲ್ ನೋಡುವಂತ ವೀಕ್ಷಕರಿಗೂ ಕೂಡ ಈ ಗೊಂಜಾಳ ಕಣಿಕೆ ಎಷ್ಟು ಉದ್ದೈತಿ ಅನ್ನೋದು ಕಾಣ್ತೈತಿ.
ಹಾಂ.
ಅದೇ ರೀತಿಯಾಗಿ ಈ ಭಾಗದ ಸುತ್ತಮುತ್ತಲ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು? ನಮ್ಮ ಅಂಗಡಿಯಿಂದ ಕೃಷಿ ಸಲಹೆ ಮೇರೆಗೆ ಬೆಳೆಗಳು ಹೆಂಗ್ ಬರ್ತಾವ, ಏನ್ ಬರ್ತಾವ, ಏನ್ ಹೇಳ್ತೀರಿ ನೀವು?
ಚೆನ್ನಾಗಿದೆ ಅಂತ ಹೇಳ್ತಾರೆ.
ಚೆನ್ನಾಗಿದೆ. Okay, thank you.